ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಅವಿನಾಶ್ ಆರಾಧ್ಯ. Shree kaali matha jothishya YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇಂದು ನಿಮಗೆ ಸ್ವಪ್ನ ಫಲದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ತಿಳಿಸಲಿದ್ದೇನೆ. ಸ್ವಪ್ನ ಫಲ ಎಂದರೆ ಒಬ್ಬ ವ್ಯಕ್ತಿ ನಿದ್ರೆಯಲ್ಲಿ ಅನುಭವಿಸುವ ಕತೆ. ಇದು ಕಾಲ್ಪನಿಕವಾಗಿರುತ್ತದೆ, ಆದರೆ ನಿಜ ಜೀವನಕ್ಕೆ ಸಂಬಂಧಿಸಿರುತ್ತದೆ. ಕೆಲವು ಕನಸುಗಳು ಮನಸ್ಸಿಗೆ ಸಂತೋಷವನ್ನ ನೀಡಿದರೆ ಕೆಲವು ಕಹಿ ಅನುಭವಗಳನ್ನ ಕೊಡುತ್ತವೆ. ಇಲ್ಲಿ ನಾವು ಇಂದು ಸಂತೋಷವನ್ನ ನೀಡುವ ಕನಸುಗಳ ಬಗ್ಗೆ ಮಾಹಿತಿಯನ್ನ ನೋಡೋಣ. ಸ್ವಪ್ನದಲ್ಲಿ ಕಮಲ ಪುಷ್ಪ ಗೋಚರಿಸಿದರೆ ಶುಭ. ಸ್ವಪ್ನದಲ್ಲಿ ಕಮಲ ಪುಷ್ಪವನ್ನ ನೋಡಿದ ವ್ಯಕ್ತಿಗೆ ರೋಗದಿಂದ ಮುಕ್ತಿಯನ್ನ ಹೊಂದಬಹುದು ಮತ್ತು ಐಶ್ವರ್ಯದಲ್ಲಿ ವೃದ್ಧಿ ಹಾಗೂ ಸಫಲತೆ ಮುಂತಾದ ಶುಭ ಫಲ ಪ್ರಾಪ್ತಿಯಾಗುತ್ತದೆ. ಹಾಗೂ ಕಮಲ ಪುಷ್ಪವು ಶ್ರೀ ಲಕ್ಷ್ಮೀದೇವಿಯ ಆಸನ ಆಗಿರುವುದರಿಂದ ವ್ಯಕ್ತಿಗೆ ಆಕಸ್ಮಿಕ ಧನಪ್ರಾಪ್ತಿ ಯೋಗವಿರುತ್ತದೆ ಮತ್ತು ಯಾರಾದರೂ ಸಂಬಂಧಿಕರಿಂದ ಸಂಪತ್ತಿನ ಪ್ರಾಪ್ತಿಯಾಗೂ ಲಾಟರಿ ಇತ್ಯಾದಿಗಳಿಂದ ಬಹುಮಾನ ಪ್ರಾಪ್ತಿಯಾಗುವ ಸಂಭವ ಕೂಡ ಅಧಿಕವಿರುತ್ತದೆ. ಮತ್ತು ಹಾಗೆ ಸ್ವಪ್ನದಲ್ಲಿ ಕುಸುಮ ಪುಷ್ಪ ಕಂಡು ಬಂದರೂ ಶುಭ ಫಲ ಗೋಚರಿಸುತ್ತದೆ. ಸ್ವಪ್ನದಲ್ಲಿ ಕುಸುಮ ಪುಷ್ಪ ಗೋಚರಿಸಿದರೆ ಧನಾಗಮನದ ಮೂಲಗಳು ಪ್ರಶಸ್ತವಾಗಿ ಮನೆಯಲ್ಲಿ ಧನ ಧಾನ್ಯಾದಿಗಳ ಭಂಡಾರ ತುಂಬಿರುತ್ತದೆ ಮತ್ತು ಮನೆಯಲ್ಲಿ ಸುಖ ಸಂತೋಷ ಶಾಂತಿ ನೆಮ್ಮದಿ ನೆಲೆಸಿ ನಿಕಟ ಭವಿಷ್ಯದಲ್ಲಿ ಧನಪ್ರಾಪ್ತಿ ಅವಕಾಶಗಳು ದೊರೆಯುತ್ತದೆ. ಹಾಗೆಯೇ ಸ್ವಪ್ನದಲ್ಲಿ ಚಂದ್ರ ಕಂಡು ಬಂದರೆ ಶುಭ ಫಲ ಗೋಚರಿಸುತ್ತದೆ. ಸ್ವಪ್ನದಲ್ಲಿ ಚಂದ್ರ ಗೋಚರಿಸಿದರೆ ಅತ್ಯಂತ ಶುಭ. ಚಂದ್ರ ಸ್ವಪ್ನದಲ್ಲಿ ಬರುವುದರಿಂದ ವ್ಯಾಪಾರದಲ್ಲಿ ವೃದ್ಧಿ, ನೌಕರಿಯಲ್ಲಿ ಬಡ್ತಿ, ಸಮಾಜದಲ್ಲಿ ಪ್ರತಿಷ್ಠೆ, ಧನಪ್ರಾಪ್ತಿ ಶುಭ ಫಲಗಳಿರುತ್ತವೆ. ಸ್ವಪ್ನದಲ್ಲಿ ಭಗವಂತನಾದ ಶಿವನ ದರ್ಶನವಾದರೆ ಶುಭ ಫಲಗಳು ದೊರೆಯುತ್ತವೆ. ಸಮಸ್ತ ಪಾಪ ಹಾಗೂ ಆಪತ್ತುಗಳು ನಾಶವಾಗುತ್ತವೆ. ಭಗವಂತ ಶಿವನ ಸ್ವಪ್ನವನ್ನ ಕಂಡಂಥವರಿಗೆ ಸುಖ, ಶಾಂತಿ, ಸಮೃದ್ಧಿ, ಸುಖ್ಯಾತಿಯನ್ನ ಹೊಂದಬಹುದು. ಸ್ವಪ್ನದಲ್ಲಿ ದಕ್ಷಿಣೆ ಕೊಡುತ್ತಿರುವಂಥ ಕನಸು ಕಂಡರೆ ಇದು ಶುಭ ಲಕ್ಷಣವಾಗಿರುತ್ತದೆ. ಇದರಿಂದ ಮನೆಯಲ್ಲಿ ಶೀಘ್ರವಾಗಿ ಮಂಗಲ ಕಾರ್ಯ ನೆರವೇರುವ ಸಾಧ್ಯತೆಗಳು ಇರುತ್ತದೆ. ಸ್ವಪ್ನದಲ್ಲಿ ಕೈಲಾಸದ ದ್ವಾರಪಾಲಕ ನಂದೀಶ್ವರ ಗೋಚರಿಸಿದರೆ ಶುಭ.
ಇದರಿಂದ ಅಧಿಕಾರಿಯು ಸಹಾಯಕ ಪ್ರಸನ್ನನಾಗಿ ಕಾರ್ಯ ಈಡೇರುವ ಸಂಕೇತ ದೊರೆಯುತ್ತದೆ. ಸ್ವಪ್ನದಲ್ಲಿ ಪವನಪುತ್ರ ಹನುಮಂತನು ಗೋಚರಿಸಿದರೆ ಅತ್ಯಂತ ಶುಭವಾಗುತ್ತದೆ. ಇದು ಕಲ್ಯಾಣದಾಯಕ, ಉತ್ಥಾನಕಾರಕ ಹಾಗೂ ಸಕಲ ಪ್ರಕಾರದ ಸುಖಾದಿಗಳನ್ನು ಪ್ರದಾನಿಸುವಂತಹ ಸ್ವಪ್ನವಾಗಿರುತ್ತದೆ. ಸ್ವಪ್ನದಲ್ಲಿ ಸ್ವಸ್ತಿಕ್ ಚಿಹ್ನೆ ಗೋಚರಿಸಿದರೆ ಅತ್ಯಂತ ಶುಭವಾಗುತ್ತದೆ. ಏಕೆಂದರೆ ಈ ಚಿಹ್ನೆಯು ಧನ, ಸಂತಾನ, ಯಶಸ್ಸು, ಭೂಮಿ, ಪ್ರತಿಷ್ಠೆ ಮುಂತಾದವುಗಳ ಪ್ರಾಪ್ತಿಯ ಪ್ರತೀಕವಾಗಿದೆ. ಸ್ವಪ್ನದಲ್ಲಿ ಹಂಸಪಕ್ಷಿ ಗೋಚರಿಸುವುದು ಶುಭ ಸಂಕೇತವಾಗಿದೆ. ಇದು ಸರಸ್ವತಿಯ ವಾಹನವಾಗಿರುವುದರಿಂದ ವಿದ್ಯಾಪ್ರಾಪ್ತಿಯು ಮೂಲವಾಗಿದೆ. ಒಂದು ವೇಳೆ ಮೂರ್ಖನಿಗೆ ಸ್ವಪ್ನದಲ್ಲಿ ಹಂಸದ ದರ್ಶನವಾದರೆ ಅವನು ಸ್ವಲ್ಪ ಸಮಯದಲ್ಲಿಯೇ ವಿದ್ಯಾವಂತನಾಗಿ ಧನವನ್ನ ಸಂಪಾದಿಸುತ್ತಾನೆ. ಈ ಪ್ರಕಾರ ಹಂಸದ ಸ್ವಪ್ನವು ವಿದ್ಯೆ ಹಾಗೂ ಧನ ಇವೆರಡರ ಪ್ರತೀಕವಾಗಿರುತ್ತದೆ. ಇದು ಸ್ವಪ್ನ ಫಲಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯಾಗಿತ್ತು. ಇನ್ನಷ್ಟು ಮಾಹಿತಿಗಳನ್ನು ತಿಳಿದುಕೊಳ್ಳಲು ನಮ್ಮ ಶ್ರೀ ಕಾಳಿ ಮಾತಾ ಜ್ಯೋತಿಷ್ಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಇರುವ ಗಂಟೆಯ ಐಕಾನನ್ನು ಒತ್ತಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನಮ್ಮ ಮಾಹಿತಿಗಳು ನಿಮಗೆ ಇಷ್ಟವಾಗಿದ್ದರೆ ಒಂದು ಕಮೆಂಟ್ ಮಾಡಿ. ಧನ್ಯವಾದಗಳು.